ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನು ಇವತ್ತು ಸ್ನ್ಯಾಕ್ಸಾಗಿ ಉದ್ದಿನ ವಡೆ ಮಾಡ್ತಾಯಿದ್ದೀನಿ. ಹೋಟೆಲ್ಗಿನ ಇನ್ನೂ ಹೆಚ್ಚು ರುಚಿಯಾಗಿರೋ ಅಂಥದ್ದು. ಅದಕ್ಕೆ ನಾನು ಉದ್ದಿನ ಬೇಳೆನ ನೆನೆಸಿಟ್ಟಿದ್ದೀನಿ. ಈಗ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ ಸಣ್ಣ ಸಣ್ಣ ಕಟ್ ಮಾಡಿರಬೇಕು, ಮತ್ತು ಮೆಣಸಿನ ಪುಡಿ, ಮತ್ತು ಕಾಯಿ ತೆಂಗಿನಕಾಯಿನ ಸ್ವಲ್ಪ ಸಣ್ಣ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮೊದಲಿಗೆ ನಾನು ಅಂದರೆ ನಾವು ಉದ್ದಿನ ಬೇಳೆನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಒಂದು ನಾಲ್ಕರಿಂದ ಐದು ಅವರ್ ಎಂಟು ಅವರ್ ನೆಂದ್ರೂ ಓಕೆನೆ. ತುಂಬ ಚೆನ್ನಾಗಿ ನೆಂದಿದ್ದಷ್ಟು ನಮಗೆ ಉದ್ದಿನ ವಡೆ ಚೆನ್ನಾಗಿ ಬರುತ್ತೆ. ನೋಡಿ, ಅದನ್ನು ಒಂದು ಜಾರ್ಗೆ ಹಾಕ್ಕೊಂಡು ಸ್ವಲ್ಪನ ಈ ರೀತಿ ಸ್ವಲ್ಪ ಗಟ್ಟಿಗೆ ರುಬ್ಕೋಬೇಕು, ತೀರಾ ತೆಳುವಿಗೆ ರುಬ್ಬಾರ್ದು. ಈ ರೀತಿ ಗಟ್ಟಿಗೆ ರುಬ್ಕೋಬೇಕು, ಬಟ್ ನಯಸ್ಸಾಗಿ ರುಬ್ಬಬೇಕು. ರುಬ್ಬೋದ್ರ ಮೇಲೆ ನಮಗೆ ಉದ್ದಿನ ವಡೆ ತುಂಬ ಫಿನಿಶಿಂಗು ನೀಟಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ಅದಕ್ಕೆ ನಾನು ಎಲ್ಲ ರುಬ್ಬಿ ಒಂದು ಬೌಲ್ಗೆ ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಸಣ್ಣ ಕಟ್ ಮಾಡ್ಕೊಂಡಿರೋ ಅಂಥ ಕಾಯಿ ಪೀಸು ಮತ್ತು ಸಣ್ಣಗೆ ಕಟ್ ಮಾಡಿರಬೇಕು ಹಸಿರು ಮೆಣಸಿನ್ಕಾಯಿನ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಕ್ಕೆ ಮೆಣಸಿನ ಪುಡಿ ಹಾಕಬೇಕು. ಆವಾಗ ತುಂಬ ಟೇಸ್ಟ್ ಕೊಡುತ್ತೆ. ಮತ್ತು ಸ್ವಲ್ಪ ಮೆಣಸಿನ ಕಾಳನ್ನು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೆಂಟ್ರಲ್ ಸೆಂಟ್ರಲ್ಲಿ ಸೇಮ್ ಹೋಟೆಲಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ. ನಾನು ಇವಾಗ ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನೀವು ಒಂದು ಬೌಲು ತೊಗೊಳ್ತೀರಲ್ಲ ಅದ್ರ ಮೇಲೆ ನೀವು ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ದೊಡ್ಡ ಬೌಲಲ್ಲಿ ಉದ್ದಿನಬೇಳೆ ನೆನೆಸಿಟ್ಟಿದ್ದೆ. ಇವಾಗ ನೋಡಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಮೆಣಸಿನ ಕಾಳನ್ನು ಹಾಕ್ಕೋತಾ ಇದ್ದೀನಿ. ಅಂದರೆ ಆ ಥರ ಇದ್ರೇ ಚೆನ್ನಾಗಿ ಬರೋದು ಅಂತ. ಮತ್ತು ಕ್ರಿಸ್ಪಿಯಾಗಿ ಬರಬೇಕು ಅಂತಂದರೆ ನಿಮಗೆ ತುಂಬ ಒರಟಿರಲ್ಲ, ತುಂಬ ಸ್ಮೂತಾಗಿರುತ್ತೆ, ಬಾಯಿಗಿಟ್ಟರೆ ಕರಗುತ್ತೆ. ಆ ರೀತಿ ಬರಬೇಕು ಅಂತಂದರೆ ನೀವು ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಆವಾಗಲೇ ಉದ್ದಿನ ವಡೆ ತುಂಬ ಚೆನ್ನಾಗಿ ಬರೋದು. ಇವಾಗ ನೋಡಿ ಅದನ್ನೆಲ್ಲ ಹಾಕ್ಬಿಟ್ಟು ನಾನು ಫಸ್ಟಿಗೆ ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಕೊಂಡು, ಅಂದರೆ ನೀವು ದೊಡ್ಡ ಬಾಣಲಿ ಇಟ್ಕೊಂಡು ಮಾಡಿದ್ರೆ ಬೆಟರು, ನಾನು ಚಿಕ್ಕದೇ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಎಣ್ಣೆ ಕಾಯಕ್ಕೆ ಬಿಟ್ಟು ಇವಾಗ ಇದನ್ನೆಲ್ಲ ಮಿಕ್ಸಿಂಗ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಜಾಸ್ತಿ ಅಕಸ್ಮಾತ್ ನಿಮಗೆ ಕಲಸೋವಾಗ ಸ್ವಲ್ಪ ತೆಳುವು ಅಂತ ಅನ್ನಿಸ್ತು ಅಂದರೆ ಇನ್ನೂ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋಬೋದು. ಹಾಗಂತ ಜಾಸ್ತಿ ಹಾಕ್ಕೊಂಡ್ರೆ ಅದು ಎಣ್ಣೆ ಜಾಸ್ತಿ ಕುಡಿಯುತ್ತೆ. ಇವಾಗ ನೋಡಿ, ಇವಾಗ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಬೇಕಾಗುತ್ತೆ. ಹಾಕ್ಕೊಂಡು ಬೇಕಾದ್ರೆ ಕಲಿಸ್ಕೋತೀನಿ, ಇಲ್ಲಾಂದರೆ ಫಸ್ಟು ಹಾಕ್ಬಿಟ್ಟು ನೋಡ್ತೀನಿ ಬರುತ್ತಾ ಇಲ್ವಾ ಅಂತ. ಅಂದರೆ ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡ್ರೆ ಬರುತ್ತೆ, ಹಾಗೇನಿಲ್ಲ. ಇವಾಗ ನೋಡಿ ಎಣ್ಣೆ ಕಾಯ್ದಿದೆಯಾ ಅಂತ ನೋಡ್ತಾಯಿದ್ದೀನಿ. ಸ್ವಲ್ಪ ಅದಕ್ಕೆ ಹಿಟ್ಟನ್ನು ಬಿಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಎಣ್ಣೆ ಕಾಯ್ದಿದೆ. ಅಂದರೆ ಹಂಗಂತ ಜಾಸ್ತಿನೂ ಕಾಯಬಾರ್ದು. ಮತ್ತು ಹೋಟೆಲ್ ರೀತಿ ನಾನು ದಪ್ಪ ಎಲ್ಲ ಮಾಡಲ್ಲ. ನೋಡಿ, ಕೈಗೆ ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ಒಂದು ಕ್ರಾಸಲ್ಲಿ ತೊಗೋಬೇಕು. ನಾವು ಉದ್ದಿನ ಹಿಟ್ಟನ್ನ ರುಬ್ಬಿರ್ತೀವಲ್ಲ, ಅದನ್ನು ಕ್ರಾಸಲ್ಲಿ ಒಂದು ಸೈಡಿಂದ ತಗೊಂಡು ಈ ರೀತಿ ಅಂಗೈಲಿ ಹಂಗೆ ಬೆರಳಲ್ಲಿ ಹೋಲ್ ಮಾಡಿಬಿಟ್ಟು ನಾನು ಹಾಕ್ತಾಯಿದ್ದೀನಿ. ಅಂದರೆ ನೀವು ದೊಡ್ಡ ಬಾಣಲೆ ಇಟ್ಟರೆ ಅಗ್ಲಕ್ಕೆ ಒಂದು ಸೈಡ್ ಸೈಡಲ್ಲಿ ಹಾಕ್ಕೊಂಡ್ರೆ ನೀಟಾಗೇ ಬರುತ್ತೆ. ಅಂದರೆ ತುಂಬ ಕ್ರಿಸ್ಪಿನೆಸ್ಸು ನಾನು ಮಾಡೋದು. ಹೋಟೆಲ್ಗಳಲ್ಲಿ ತುಂಬ ದಪ್ಪ ಬರುತ್ತೆ, ಒಳಗಡೆ ಹಿಟ್ಟೆಲ್ಲ ಹಾಗೇ ಇರುತ್ತೆ. ಕೆಲವು ಹೋಟ್ಲುಗಳಲ್ಲಿ ನಾನು ತಿಂದಿದ್ದೀನಿ. ಉದ್ದಿನ ವಡೆ ಚೆನ್ನಾಗಿರುತ್ತೆ, ಇಲ್ಲ ಅಂತಲ್ಲ, ಬಟ್ ಒಳಗಡೆ ಬೆಂದೇ ಇರೋಲ್ಲ. ಕೆಲವು ಹೋಟ್ಲುಗಳಲ್ಲಿ ನಾನು ನೋಡಿದ್ದೀನಿ, ಸುಮ್ಮನೆ ದಪ್ಪ ಇರುತ್ತೆ ನೋಡೋದಕ್ಕೆ. ಕೆಲವು ಹೋಟ್ಲುಗಳಲ್ಲಿ ಚೆನ್ನಾಗೇ ಇರುತ್ತೆ, ಇಲ್ಲ ಅಂತಲ್ಲ. ಅದಕ್ಕೆ ಅದ್ರ ಬದಲು ನಾವು ಮನೇಲೇ ಇಡ್ಲಿ ಸಾಂಬಾರೆಲ್ಲ ಮಾಡ್ಕೋಬೋದು. ಆವಾಗ ಈ ರೀತಿ ಸ್ನ್ಯಾಕ್ಸಾಗೂ ಅಷ್ಟೇ ಉದ್ದಿನ ವಡೆ ತಿನ್ನೋದಕ್ಕೆ ಕೆಲವು ಟೈಮ್ ಇಷ್ಟ ಆಗುತ್ತಲ್ವ, ಆವಾಗ ಈ ರೀತಿ ಮಾಡ್ಕೋಬೋದು. ಅಂದರೆ ಸ್ವಲ್ಪ ಗಟ್ಟಿಗೆ ಹಿಟ್ಟು ಕಲಸಿದ್ರೆ ತುಂಬ ಒರಟಾಗುತ್ತೆ, ಅಷ್ಟು ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಈ ರೀತಿ ಸ್ವಲ್ಪ ಸ್ಮೂತಾಗಿದ್ದರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಇನ್ನೂ ತಿನ್ನೋಣ ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ನಾನು ಸ್ವಲ್ಪ ತೆಳುವಾಗಿ ಮಾಡಿದ್ದೀನಿ. ನಿಮಗೆ ಆ ರೀತಿ ಬಿಡೋಕ್ಕೆ ಬರಬೇಕು ಅಂದರೆ ಸ್ವಲ್ಪ ಗಟ್ಟಿಗೆ ರುಬ್ಕೊಂಡು ಗಟ್ಟಿಗೆ ಕಲಿಸ್ಕೊಳ್ಳಿ, ಜಾಸ್ತಿ ತೆಳು ಮಾಡ್ಕೋಬೇಡಿ ನೋಡಿ. ಆದರೆ ಸ್ವಲ್ಪ ಶೇಪ್ ಬರೋಲ್ಲ ಅಷ್ಟೇ, ಅಂದರೆ ಕೈಲಿ ನಾನು ಹಾಗೇ ಬಿಟ್ಟಿರೋದು. ಬಟ್ ಗಟ್ಟಿ ಕಲಸಿದ್ರೆ ಕೈಲಿ ಬಿಟ್ರೂ ನೀಟಾಗಿ ಫಿನಿಶಿಂಗಾಗಿ ಬರುತ್ತೆ. ನಾನು ಸ್ವಲ್ಪ ತೆಳುವು ಮಾಡಿ ಬಿಟ್ಟಿರೋದ್ರಿಂದ ಸ್ವಲ್ಪ ಈ ಫಿನಿಶಿಂಗ್ ಬಂದಿದೆ ಅಷ್ಟೇ. ಅಂದರೆ ಸ್ವಲ್ಪ ದೊಡ್ಡ ಬಾಣಲೆ ಇಟ್ಟು ಬಿಟ್ಟರೆ ಇದೂ ನೀಟಾಗೇ ಬರುತ್ತೆ. ನೀ ತೂತೊಡೆ ಅಂತ ಅಂತೀವಲ್ವ, ಅದೇ ರೀತಿ ಪರ್ಫೆಕ್ಟಾಗೂ ಮಾಡ್ಬೋದು. ನಾನಿಲ್ಲಿ ಡೈರೆಕ್ಟಾಗಿ ಕೈಲಿ ಬಿಡ್ತಾ ಇರೋದ್ರಿಂದ ಸ್ವಲ್ಪ ತೆಳುವಾಗಿರೋದ್ರಿಂದ ಆ ರೀತಿ ಬರ್ತಾಯಿದೆ ಅಷ್ಟೇ. ಮಾತ್ರ ತಿನ್ನೋದಕ್ಕೂ ಅಷ್ಟೇ ತುಂಬ ಟೇಸ್ಟಿಯಾಗಿದೆ, ತುಂಬ ಕ್ರಿಸ್ಪಿನೆಸ್ ಇದೆ. ಇವಾಗ ನೋಡಿ, ನಾನು ಮತ್ತೆ ಒಂದು ಅಂದರೆ ನಮಗೆ ಯಾವ ಕಲ್ಲರು ಬೇಕೋ ಆ ಕಲರ್ವರೆಗೂ ನಾವು brown colour full dark colour ಬೇಕು ಅಂದರೂ ಬೇಯಿಸ್ಕೋಬೋದು, ಇಲ್ಲಾಂದರೆ ಇಷ್ಟು ಬೇಯಿಸಿದ್ರೂ ಓಕೆನೇ. ನೋಡಿ, ಆಮೇಲೆ ನಾನು ಮತ್ತೆ ಡಾರ್ಕ್ ಕಲರಾಗಿ ಬೇಯಿಸಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಒಳಗಡೆನೂ ಅಷ್ಟೇ ಎಷ್ಟು ಸಾಫ್ಟಾಗಿ ಸ್ಪಾಂಜಿ ಸ್ಪಾಂಜಿ ಥರ ಬಂದಿದೆ. ಅಂದರೆ ನಾವು ಉದ್ದಿನಬೇಳೆನ ರುಬ್ತೀವಲ್ವ, ಅವಾಗ ತುಂಬ ನುಣ್ಣಗೆ ನೈಸಾಗಿ ರುಬ್ಬಬೇಕು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಮತ್ತು ಸಾಂಬಾರಿಗೆ ಮತ್ತು ವಡೆ ಸಾಂಬಾರು ಮಾಡಿದ್ರೆ ಸಖತ್ತು ಚೆನ್ನಾಗಿರುತ್ತೆ. ಚಟ್ನಿಗಿನ್ನ ಸಾಂಬಾರಲ್ಲಿ ವಡೆ ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ಹೀಗೆ ಒಂದು ಸಲ ಟ್ರೈ ಮಾಡಿ, ಬೇಜಾರಾದಾಗ ಈ ರೀತಿ ಮಾಡ್ಕೊಂಡು ತಿನ್ಬೋದು. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.